ನಮಸ್ಕಾರ ಸ್ನೇಹಿತರೆ, ಹೇಳೋದೇನೆಂದರೆ ಸೆಪ್ಟೆಂಬರ್ ಏಳು ಎರಡು ಸಾವಿರ ಇಪ್ಪತ್ತೈದರಂದು ಸಂಭವಿಸಬಹುದಾದ ಮಹತ್ವದ ಚಂದ್ರಗ್ರಹಣ ಹಾಗೂ ಅದರ ಪರಿಣಾಮಗಳು, ವಿಶೇಷವಾಗಿ ಗರ್ಭಿಣಿಯರಿಗೆ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಯ ಕ್ರಮಗಳ ಬಗ್ಗೆ ನೋಡೋಣ ಬನ್ನಿ. ಹೌದು, ಸೆಪ್ಟೆಂಬರ್ ಏಳು ಎರಡು ಸಾವಿರ ಇಪ್ಪತ್ತೈದರಂದು ಭಾನುವಾರ ರಾತ್ರಿ ಕೆಂಪು ರಕ್ತಚಂದ್ರಗ್ರಹಣ ಆಗಲಿದೆ. ಈ ದಿನ ಚಂದ್ರನು ಭೂಮಿಯ ನೆರಳಿನಲ್ಲಿ ಸಂಪೂರ್ಣವಾಗಿ ಮುಳುಗುವ ಕಾರಣದಿಂದ ಅದನ್ನು ರಕ್ತಚಂದ್ರಗ್ರಹಣ ಎಂದು ಕರೆಯುತ್ತಾರೆ. ಈ ಗ್ರಹಣವು ಏಷ್ಯಾ, ಆಸ್ಟ್ರೇಲಿಯಾ, ಆಫ್ರಿಕಾ ಹಾಗೂ ಯುರೋಪಿನ ಬಹುತೇಕ ಭಾಗಗಳಲ್ಲಿ ಸ್ಪಷ್ಟವಾಗಿ ಕಾಣಿಸಿಕೊಳ್ಳಲಿದೆ. ಭಾರತದಲ್ಲಿಯೂ ಈ ಗ್ರಹಣವನ್ನು ನಾವು ನೋಡಬಹುದು. ಹಾಗೆ ಇದರ ಸಮಯ ಏನು ನೋಡೋಣ ಬನ್ನಿ. ಗ್ರಹಣ ಆರಂಭವಾಗುವುದು ರಾತ್ರಿ ಸುಮಾರು ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ ಪ್ರಾರಂಭವಾಗುತ್ತದೆ. ಮಧ್ಯಭಾಗ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷ. ಇನ್ನು ಮುಕ್ತಾಯವಾಗುವುದು ಬೆಳಗಿನ ಜಾವ ಮೂರು ಗಂಟೆಗೆ. ಒಟ್ಟು ನಾಲ್ಕು ಗಂಟೆಗಳ ಕಾಲ ಈ ಗ್ರಹಣ ಮುಂದುವರಿಯಲಿದೆ. ಪೌರಾಣಿಕ ಹಾಗೂ ಸಾಂಪ್ರದಾಯಿಕ ನಂಬಿಕೆಗಳು ಹೇಳುವುದೇನೆಂದರೆ, ಹಿಂದಿನಿಂದಲೂ ಚಂದ್ರಗ್ರಹಣವನ್ನು ಶಕ್ತಿ ಮತ್ತು ಶಕ್ತಿಯ ಹಿಂಜರಿತದ ಸಮಯವೆಂದು ಹೇಳಲಾಗುತ್ತದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಇದು ಧ್ಯಾನ, ಜಪ ಹಾಗೂ ಪೂಜೆಗೆ ಒಳ್ಳೆಯ ಸಮಯವೆಂದು ಪರಿಗಣಿಸಲಾಗಿದೆ. ಆದರೆ ದೈನಂದಿನ ಜೀವನದಲ್ಲಿ ವಿಶೇಷವಾಗಿ ಗರ್ಭಿಣಿಯರು ಈ ಸಮಯದಲ್ಲಿ ಕೆಲವು ಎಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ಹಾಗಾದರೆ ಆ ಗರ್ಭಿಣಿಯರು ಮುನ್ನೆಚ್ಚರಿಕೆ ಕ್ರಮಗಳು ಏನು ತೆಗೆದುಕೊಳ್ಬೇಕು ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೇದಾಗಿ, ಮನಸ್ಸು ಶಾಂತವಾಗಿರಲಿ. ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಆತಂಕ ಪಡದೆ ಮನಸ್ಸನ್ನು ಶಾಂತವಾಗಿಡುವುದು ಬಹಳ ಮುಖ್ಯ. ಎರಡನೇದಾಗಿ, ಅವಶ್ಯಕವಾಗಿ ವಿಶ್ರಾಂತಿ. ಹೌದು, ರಾತ್ರಿ ಹೊತ್ತು ಗ್ರಹಣ ನಡೆಯುವುದರಿಂದ ಆಲಸ್ಯ ಅಥವಾ ಒತ್ತಡ ತಪ್ಪಿಸಲು ಹಾಸಿಗೆಯಲ್ಲಿ ವಿಶ್ರಾಂತಿ ಪಡೆಯುವುದು ಉತ್ತಮ. ಮೂರನೇದಾಗಿ, ಕತ್ತರಿ, ಸೂಜಿ ಅಥವಾ ಚಾಕು ಬಳಕೆಯಿಂದ ದೂರವಿರಿ. ಸಂಪ್ರದಾಯದ ಪ್ರಕಾರ ಗ್ರಹಣದ ಸಮಯದಲ್ಲಿ ಇವುಗಳನ್ನು ಬಳಸಬಾರದು ಎಂದು ನಂಬಿಕೆ ಇದೆ. ನಾಲ್ಕನೇದಾಗಿ, ಆಹಾರ ಸೇವನೆ ತಪ್ಪಿಸಿ. ಬಹುತೇಕರು ಗ್ರಹಣ ಆರಂಭವಾದ ನಂತರ ಹೊಸ ಆಹಾರ ಸೇವಿಸಬಾರದು ಎಂದು ನಂಬುತ್ತಾರೆ. ಗರ್ಭಿಣಿಯರಿಗೆ ಹಸಿವು ಬಂದರೆ ಮುಂಚಿತವಾಗಿ ಆರೋಗ್ಯಕರ ಆಹಾರ ಸೇವಿಸಿಕೊಳ್ಳುವುದು ಉತ್ತಮ. ಐದನೇದಾಗಿ, ಮಂತ್ರಜಪ ಅಥವಾ ಶ್ಲೋಕ ಪಠಣ. ಮನಸ್ಸಿಗೆ ಶಾಂತಿ ನೀಡಲು ಪ್ರಾರ್ಥನೆ ಅಥವಾ ಧ್ಯಾನ ಮಾಡಬಹುದು. ಕೊನೆಯದಾಗಿ ಆರನೆಯದು, ಹುಣ್ಣಿಮೆ ಬೆಳಕನ್ನು ನೇರವಾಗಿ ನೋಡುವುದನ್ನು ತಪ್ಪಿಸಿ. ಹೌದು, ಕಣ್ಣುಗಳಿಗೆ ತೊಂದರೆ ಆಗದಂತೆ ಎಚ್ಚರಿಕೆಯಿಂದ ನೀವು ಇರಬೇಕಾಗುತ್ತದೆ. ವೈದ್ಯಕೀಯ ದೃಷ್ಟಿಕೋನದಲ್ಲಿ ಹೇಳಬೇಕಾದ್ರೆ, ಆಧುನಿಕ ವೈದ್ಯಶಾಸ್ತ್ರದ ಪ್ರಕಾರ ಚಂದ್ರಗ್ರಹಣವು ಗರ್ಭಿಣಿಯರಿಗೆ ನೇರವಾದ ಹಾನಿ ಮಾಡುವುದಿಲ್ಲ. ಆದರೆ ದೈಹಿಕ ಮತ್ತು ಮಾನಸಿಕ ಒತ್ತಡ ತಪ್ಪಿಸಲು ಸಂಪ್ರದಾಯದಲ್ಲಿರುವ ಕೆಲವು ಮುನ್ನೆಚ್ಚರಿಕೆಗಳನ್ನು ಪಾಲಿಸುವುದು ಮನಸ್ಸಿಗೆ ಶಾಂತಿ ಮತ್ತು ವಿಶ್ವಾಸ ನೀಡುತ್ತದೆ.
ಹೌದು, ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರ ಚಂದ್ರಗ್ರಹಣವು ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕವಾಗಿ ಮಹತ್ವವನ್ನು ಹೊಂದಿದೆ. ಗರ್ಭಿಣಿಯರು ಈ ಸಮಯದಲ್ಲಿ ಅತಿಯಾದ ಆತಂಕಕ್ಕೊಳಗಾಗದೆ ಸ್ವಲ್ಪ ಎಚ್ಚರಿಕೆ ವಹಿಸಿದರೆ ಸಾಕು. ಆರೋಗ್ಯ, ಧ್ಯಾನ ಮತ್ತು ಶಾಂತ ಮನೋಭಾವವನ್ನು ಕಾಪಾಡಿಕೊಂಡರೆ ಯಾವುದೇ ತೊಂದರೆ ಆಗುವುದಿಲ್ಲ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತು ಎಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.